Hi hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಇವತ್ತು ನಾವು ನಮ್ಮ ಮನೆ ದೇವರ ತೇರಿಗೆ ಅಂತ ಹೊರಟಿದ್ದೀವಿ. ಸೊ ಇಲ್ಲಿಂದ ನಮ್ಮೂರಿಂದ I think ಒಂದು 70 ಕಿಲೋಮೀಟರ್ಸ್ 80 ಕಿಲೋಮೀಟರ್ಸ್ ಆಗ್ಬೋದು. 80 ಕಿಲೋಮೀಟರ್ಸ್ ಆಗುತ್ತೆ. ಗಡಿಗುಡಾಳ್ ಅಂತೇಳಿ ಆ ಪ್ಲೇಸು. ಅಲ್ಲಿ ಮೂಗಬಸವೇಶ್ವರ ಅಂತ ದೇವರಿದ್ದಾರೆ, ಅವರು ನಮ್ಮ ಮನೆ ದೇವರು. ಸೊ ಇವತ್ತು ತೇರಿದೆ, ಅಲ್ಲಿ ಹೇಗಿರುತ್ತೆ ಏನು ಅಂತ ಪ್ರತಿಯೊಂದನ್ನು ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಫ್ರೆಂಡ್ಸ್, ವ್ಲಾಗ್ನ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, because ಇದನ್ನು ಎಡಿಟ್ ಮಾಡೋದಕ್ಕೆ ನನಗಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಒಂದು ವಾರ ಆಗಿದೆ ಆಲ್ರೆಡಿ ತೇರು ಮುಗಿದು. ಇವತ್ತು ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ತೇರಿಗೆ ಬಂದಿದ್ರಿ ಆ್ಯಂಡ್ ಯಾರ್ದೆಲ್ಲ ಮನೆ ದೇವರು ಈ ದೇವರಾಗಿರುತ್ತೆ, ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ. ಫ್ರೆಂಡ್ಸ್, ಇನ್ನು ನಾವು ಆನ್ಗೋಡಲ್ಲಿ ಯಾವಾಗಲೂ ಹೋಗ್ಬೇಕಾದ್ರೆ ತರಕಾರಿಗಳನ್ನ ತಗೊಂಡೋಗ್ತೀವಿ, ಯಾಕಂದರೆ ಇಲ್ಲಿ ತುಂಬ ಫ್ರೆಶ್ ಆಗಿರುತ್ತೆ ತುಂಬಾ ಆ್ಯಂಡ್ ಸ್ವಲ್ಪ ಕಡಿಮೆ ರೇಟ್ ಕೂಡ ಇರುತ್ತೆ. ಹಾಗಾಗಿ ಅಲ್ಲಿ ಆನ್ಗೋಡಲ್ಲಿ ತರಕಾರಿಗಳನ್ನೆಲ್ಲ ತಗೊಂಡು ನಾವು ಉಚ್ಚಂಗಿದುರ್ಗ ಪಾದಗಟ್ಟೆಯಲ್ಲಿ ಫಸ್ಟು ಪೂಜೆ ಮಾಡಿಸ್ಕೊಂಡೇ ನಾವು ಮುಂದೆ ಹೋಗೋದು ಫ್ರೆಂಡ್ಸ್. ನಮ್ಮ ಫ್ಯಾಮಿಲಿಯವರು ಆ್ಯಕ್ಚುಲಿ ಗುಡ್ಡದ ಮೇಲ್ಗಡೆ ಇದೆ ಅಲ್ಲ, ಅಲ್ಲಿಗೆ ಹೋಗೋ ಆಗಿಲ್ಲ ಅಂತ ನಮ್ಮ ತಾತ ಯಾವಾಗಲೂ ಹೇಳ್ತಾಯಿದ್ರು. ನಾವು ಯಾವಾಗಲೂ ಕೂಡ ಗುಡ್ಡದ ಮೇಲ್ಗಡೆ ಇರ್ತಕ್ಕಂತಹ ದೇವ್ರನ್ನ ನೋಡಿಲ್ಲ, ಅಲ್ಲಿಗೆ ಹೋಗಿಲ್ಲ. ಇಲ್ಲೇ ಪಾದಗಟ್ಟೆಯಲ್ಲೇ ಯಾವಾಗಲೂ ಪೂಜೆ ಮಾಡಿಸೋದು. ಪೂಜೆ ಮಾಡಿಸ್ಕೊಂಡ್ಬಿಟ್ಟೆ ನಾವು ನಮ್ಮ ಮನೆ ದೇವರಿಗೆ ಹೋಗ್ತೀವಿ. ಇಲ್ಲಿಂದ ಬಂದುಬಿಟ್ಟು ನಮ್ಮ ಮನೆ ದೇವರು ಆಗೋದು 10 ಕಿಲೋಮೀಟರ್ಸು. ಉಚ್ಚಂಗಿದುರ್ಗದಿಂದ ಕರೆಕ್ಟ್ 10 ಕಿಲೋಮೀಟರ್ಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಬರ್ತಕ್ಕಂಥ ಗಡಿಗುಡಾಳ್ ಅನ್ನುವಂತಹ ಊರಲ್ಲಿ ಇರ್ತಕ್ಕಂಥದ್ದು ನಮ್ಮ ಮನೆ ದೇವರು. ನಮ್ಮ ಮನೆ ದೇವರು ಬಂದುಬಿಟ್ಟು ಶ್ರೀ ಮೂಗಬಸವೇಶ್ವರ ಸ್ವಾಮಿ. ಅಲ್ಲಿಗೆ ಬಂದ್ವಿ. ಸೊ ಫೈನಲಿ ರೀಚ್ ಆದ್ವಿ. I think ಒಂದು 3 ಗಂಟೆ ಆಗಿತ್ತೇನಪ್ಪ ರೀಚ್ ಆಗೋ ಅಷ್ಟರಲ್ಲಿ. ಇದೇ ನಮ್ಮ ಮನೆ ದೇವರ ದೇವಸ್ಥಾನ. ಇದು ಬಂದ್ಬಿಟ್ಟು ಹೊಲದ ಒಳಗಡೆ ಇದೆ ಫ್ರೆಂಡ್ಸ್. ತುಂಬಾ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ದೇವರು ನಮಗೆ ಈ ಒಂದು ಮೂಗೇಶ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಈಸಿಯಾಗಿ ಈ ದೇವ್ರ ಒಕ್ಕಲ್ನವರು ಇರೋದಿಲ್ಲ. ಹಾಗಾಗಿ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ನಮ್ಮ ಅಪ್ಪಾಜಿ ಅಮ್ಮ ಅವ್ರ ಮನೆ ದೇವರು ಇದಾಗಿದೆ ಅಂತೇಳಿ. ಹಾಗೆ ಅಲ್ಲೇ ಪ್ರಸಾದನೂ ಕೂಡ ಇತ್ತು, ಕೇಸರಿ ಭಾತು ಪಲಾವೆಲ್ಲ, ಅದನ್ನು ಕೂಡ ಊಟ ಮಾಡಿಕೊಂಡು. ಆ್ಯಂಡ್ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಸಿಂಪ್ಲಿಸಿಟಿಯನ್ನು ಅಳವಡಿಸ್ಕೊಂಡಿರ್ತಾರೆ ಅಂದರೆ, ನಿಜವಾಗ್ಲೂ ಇಲ್ಲಿ ಜನರನ್ನು ನೋಡಿದ್ರೇ ಖುಷಿ ಅನಿಸುತ್ತೆ. ನಮ್ಮೂರ ಸೈಡೆಲ್ಲ ಸ್ವಲ್ಪ ಗಲಾಟೆ ಈ ಥರದ್ದೆಲ್ಲ ಆಗುತ್ತೆ, ಬಟ್ ಇಲ್ಲಿ ಆ ಥರದ್ದೇನೂ ಇರಲ್ಲ, ಅಷ್ಟು ಪದ್ಧತಿಯಿಂದ ಆಚರಿಸ್ತಾರೆ. ಅದು ನನಗೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಇನ್ನು ನಾವು ವರ್ಷಕ್ಕೊಂದು ಸಲ, ಅಂದರೆ ನಾವು ವರ್ಷಕ್ಕೆ 2ರಿಂದ 3 ಸಲ ಹೋಗ್ತೀವಿ. ಒಂದು ಶ್ರಾವಣದಲ್ಲಿ ಮತ್ತು ತೇರಿಗೆ ಮಿಸ್ ಮಾಡೋದೇ ಇಲ್ಲ.
ಕಂಪಲ್ಸರಿ ಹೋಗ್ತೀವಿ. ಆ್ಯಂಡ್ ಇದ್ರದ್ದು ತೇರು ಬಂದುಬಿಟ್ಟು ನೈಟ್ ಕರೆಕ್ಟ್ 8 ಓ ಕ್ಲಾಕಿಗೆ ಹರಿಯುತ್ತೆ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ 8 ಗಂಟೆ ಅಷ್ಟರಲ್ಲಿ ಹರಿಯುತ್ತೆ. ಬಟ್ ಲಾಸ್ಟ್ ಇಯರಿಂದ ಒಂದು ಸ್ವಲ್ಪ ಬೇಗ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಈ ಸಲನೂ ಕೂಡ ಲೇಟೇ ಆಯಿತು. 7:35ಗೇನೋ ತೇರು ಹರಿತು ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ವ್ಲಾಗ್ನ ನೋಡಿ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಇರುತ್ತೆ ಇಲ್ಲಿ ಒಂದು ಪದ್ಧತಿ ಎಲ್ಲ ಪ್ರತಿಯೊಂದನ್ನು ಸಹ ತೋರಿಸ್ತೀನಿ ನಿಮಗೆ. ಈಗ ಮಧ್ಯಾಹ್ನ ಒಂದು 4 ಗಂಟೆ 4:30 ಟೈಮ್ ಆಗಿತ್ತು. ಅವರು ದೇವ್ರನ್ನ ತಗೊಂಡೋಗೋದಕ್ಕೆ ಅಂತೇಳಿ ಬಂದಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿ ರಿಚ್ಚು ಪೂರು ಅಂತೆಲ್ಲ ಎಲ್ಲರೂ ಸೇರಿಕೊಂಡು ಎಷ್ಟು ಚೆನ್ನಾಗಿ ಹಬ್ಬನ ಆಚರಿಸ್ತಾರೆ, ಅದು ನನಗೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನಿಜವಾಗ್ಲೂ ಕೂಡ ತುಂಬಾ ಸಂಪ್ರದಾಯದಿಂದ ನಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ದೇವ್ರನ್ನ ತೊಗೊಂಡು ಬಂದರು. ತೊಗೊಂಡು ಇಲ್ಲಿಂದ ಊರಿಗೆ ಇದನ್ನು ಹೆಗಲ ಮೇಲ್ಗಡೆ ಹೊತ್ಕೊಂಡೆ ಪಲ್ಲಕ್ಕಿನ ನಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಈ ದೇವ್ರು ಬಂದುಬಿಟ್ಟು ನಮ್ಮ ಫ್ಯಾಮಿಲಿಗೆ ಸೇರಿರ್ತಕ್ಕಂತಹ ಹಿನ್ನೆಲೆ ಕತೆ ತುಂಬಾ ಇದೆ. ಆ ಒಂದು ಕತೆನ ನಾನು ನಿಮಗೆ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಾತ, ಅವ್ರ ತಾತ, ಅವ್ರ ತಾತ ಆ ರೀತಿ ಹಿರಿಯರು ಆ್ಯಕ್ಚುಲಿ ಕುದುರೆ ಮೇಲ್ಗಡೆ ಸೇಂದಿನ ಮಾರ್ತಾ ಬಂದಿರ್ತಾರಂತೆ. ಅವರು ಹೊಲದಲ್ಲಿ ಕೂತಿರುವಾಗ ಕುದುರೆ ಮೇಲ್ಗಡೆ ಇರುವಂತಹ ಸೇಂದಿ ಸಮೇತ ಹೋಗಿದೆ, ಎಲ್ಲಿಗೋ ಹೋಗಿದೆ. ಈಗ ಆ ಥರ ಬಂದರೆ ಲಕ್ಷ್ಮಿ ಅಂತೇಳಿ ಯಾರ್ದೋ ಮನೆ ಒಳಗಡೆ ಹೋಗಿದೆ. ಅವರು ಜೀವಂತವಾಗಿ ಅಲ್ಲೇ ಅದನ್ನು ಸಮಾಧಿ ಮಾಡಿದ್ದಾರೆ. ಈ ಥರ ಬಂದರೆ, ಈ ರೀತಿ ಮಾಡಿದರೆ ತುಂಬಾ ಹಣ ಬರುತ್ತೆ ಅಂತೇಳಿ ಕುದುರೆ ಎಲ್ಲೋ ಕಾಣ್ತಾ ಇಲ್ಲ ಅಂತ ನಮ್ಮ ತಾತ ಚಿಂತೆ ಮಾಡ್ತಾ ಹೊಲದಲ್ಲಿ ಹೀಗೆ ಕೂತಿರುವಾಗ ಅವರೇ ಒಡೆದ್ಬಿಟ್ಟು ಮುಗೇಶ ಆಗಿರೋದು, ಕಲ್ಲಾಗಿರೋದು ಅಂತ ಈ ಒಂದು ನಮ್ಮ ತಾತ ಅವರೆಲ್ಲರೂ ಕೂಡ ಈ ಒಂದು ಕಥೆನ ನಮಗೆ ಹೇಳ್ತಾರೆ. ಹಾಗಾಗಿ ನಮ್ಮ ಒಂದು ಫ್ಯಾಮಿಲಿಯವ್ರು ಯಾರ್ಯಾರಿದ್ದಾರೆ ಎಲ್ರದ್ದು ಮನೆ ದೇವರು ಇದಾಗಿದೆ. ಆ್ಯಂಡ್ ಇವಾಗಲೂ ಕೂಡ ನಮ್ಮ ಮನೆಯ ಒಂದು ಎಡೆ ಹೋದ್ರೇ ಹೋಗೇ ಹೋಗುತ್ತೆ ದೇವರಿಗೆ, ಎಡೆ ಕೊಟ್ಟೆ ಕೊಡ್ತಾರೆ ನಮ್ಮ ಫ್ಯಾಮಿಲಿಯವ್ರದ್ದು. ಈ ಒಂದು ಪದ್ಧತಿ ಮುಂಚೆಯಿಂದ ನಡೆಸ್ಕೊಳ್ತಾ ಬಂದಿದ್ದಾರೆ. ಆ್ಯಂಡ್ ನಮ್ಮ ಒಂದು ಊರು ಇಲ್ಲೇ ಆ್ಯಕ್ಚುಲಿ ಕಿತ್ತೂರು ಅಂತೇಳಿ ನಮ್ಮ ತಾತ ಅವ್ರದ್ದು. ಬಟ್ ಇವಾಗ ಅವರು ಮೈಗ್ರೇಟೆಡ್ ಆಗಿ ಇಲ್ಲಿಗೆ ಬಂದಿರತಕ್ಕಂಥದ್ದು. ಅಂದರೆ ನಮ್ಮ ಡ್ಯಾಡಿ ಅವರು ಸಹ ಆಲ್ರೆಡಿ ಬಂದು ನಮ್ಮೂರಲ್ಲೇ ದಾವಣಗೆರೆ ಸೆಟ್ಲಾಗಿ ಇಲ್ಲೇ ಹುಟ್ಟಿರೋದು. ಬಟ್ ನಮ್ಮ ತಾತ ಅವರೆಲ್ಲ ಅಲ್ಲಿದ್ದರು ಫಸ್ಟಿಗೆ. ಹಾಗಾಗಿ ಅಲ್ಲಿಂದ ಕಿತ್ತೂರಿಂದ ಇದು ಒಂದು 8 ಕಿಲೋಮೀಟರ್ ಆರ್ 10 ಕಿಲೋಮೀಟರ್ ಆಗುತ್ತೆ ಅನಿಸುತ್ತೆ ಇಲ್ಲಿ ಇರ್ತಕ್ಕಂಥದ್ದು ಈ ಒಂದು ದೇವರು. ಸೊ ಫ್ರೆಂಡ್ಸ್, ಈ ಒಂದು ಹಿನ್ನೆಲೆ, ಈ ಒಂದು ಸ್ಟೋರಿ ನಮ್ಮ ತಾತ ಅವರೆಲ್ಲ ಹೇಳ್ತಾ ಇದ್ದರು, ಹಾಗಾಗಿ ಹೇಳಿದ್ದೀನಿ. ಅಥವಾ ಈ ಊರವರು ಅಥವಾ ನಿಮಗೆ ನಿಮ್ಮ ಮನೆ ದೇವರು ಇದೇ ಆಗಿದ್ದರೆ ನಿಮಗೇನಾದರೂ ಈ ದೇವ್ರ ಕುರಿತು ಹಿನ್ನೆಲೆ ಸ್ಟೋರಿ ಇದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಈಗ ಊರ ಒಳಗಡೆ ಬಂದ್ವಿ ಫ್ರೆಂಡ್ಸ್ ನಾವು ಸಂಜೆ. ಇಲ್ಲಿ ಒಂದು ದೇವಸ್ಥಾನ ಇದೆ ಊರ ಒಳಗಡೆ. ನಾನು ಯಾವಾಗಲೂ ಕೂಡ ಊರನ್ನ ನೋಡೇ ಇರಲಿಲ್ಲ, ನಾನು ಯಾವಾಗಲೂ ಕರ್ಕೊಂಡು ಹೋಗಿಲ್ಲ, ಊರನ್ನ ನೋಡೇ ಇಲ್ಲ. ಜಸ್ಟ್ ಒಂದು ಊರು ಬಾಗ್ಲಂತ ಏನಿರುತ್ತೆ, ತೇರೆಲ್ಲ ಇರುತ್ತಲ್ಲ, ಅಲ್ಲೇ ವೆಯ್ಟ್ ಮಾಡಿ ಹಾಗೆ ಹೋಗ್ತಾ ಇದ್ವಿ. ನಾನು ಊರು ಈ ಸಲ ನೋಡಲೇಬೇಕು ಅಂತ ಮನೆಯಿಂದನೇ ನಮ್ಮ ಡ್ಯಾಡಿ ಹಠ ಮಾಡಿ ಕರ್ಕೊಂಡೋಗಿದ್ದೆ. ಆಯಿತು ಬಾ ಒಂದೆರಡು ರೌಂಡ್ ಹೋಗೋಣ ಅಂತೇಳಿ ಬಂದ್ವಿ. ಬಟ್ ಇಲ್ಲಿ ನಮ್ಮ ಮಮ್ಮಿ ಅವ್ರ ಊರವರು ಒಬ್ಬರು ಇಲ್ಲಿ ಕೊಟ್ಟಿದ್ದಾರಂತೆ ಮದುವೆ ಮಾಡಿ, ಅವ್ರು ಸಿಕ್ಕಿದ್ರು. ಅವ್ರು ಏನು ಮಾಡಿದ್ರು ಬಿಡಲಿಲ್ಲ, ಟೀ ಕುಡ್ಕೊಂಡು ಹೋಗಂತ್ರಿ ಅಂತ ಕರೆದ್ರು. ಸೊ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಅವ್ರ ಅತ್ತೆ ಇದ್ರಲ್ಲ, ಅವ್ರ ವಯಸ್ಸಾದವರು, ಅವರು ಈ ಊರಿನ ಒಂದು ಹಿನ್ನೆಲೆ ಸ್ಟೋರೀಸು ಆ್ಯಂಡ್ ಪ್ರತಿಯೊಂದನ್ನು ಕೂಡ ಹೇಳ್ತಾ ಇದ್ರು. ಖುಷಿ ಆಯಿತು, ನಮಗೆ ಗೊತ್ತಿಲ್ಲದೆ ಇರೋ ಊರಲ್ವ, ಇಲ್ಲಿ ಹೇಗೆ ಜನ, ಆಮೇಲೆ ಈ ದೇವ್ರ ಬಗ್ಗೆ ಇನ್ನೂ ಏನೇನು ಆಚರಣೆ ಮಾಡ್ತಾರೆ ಅನ್ನೋದು ನಮಗೆ ಅಷ್ಟು ಗೊತ್ತಿರಲ್ಲ. ಬಟ್ ಅವರು ಪ್ರತಿಯೊಂದನ್ನು ಹೇಳ್ತಾಯಿದ್ರು. ತುಂಬಾ ಖುಷಿ ಆಯಿತು ಈ ರೀತಿ ಒಂದು ಎಲ್ಲ ಕೇಳಿಬಿಟ್ಟು ಅಂತಲೇ ಹೇಳ್ಬೋದು. ಈಗ ಫ್ರೆಂಡ್ಸ್, ಈ ಮನೆ ಒಳಗಡೆಯಿಂದ ಬುತ್ತಿ ಎಡೆ ಏನೋ ಹೋಗುತ್ತಂತೆ, ಇಲ್ಲಿ ಅವರೇನೋ ಹೋರ್ತಾರಂತೆ ಈ ಒಂದು ಮನೆಯವ್ರು ಯಾರೋ. ಸೊ ಹಾಗಾಗಿ ಇಲ್ಲಿ ಈ ರೀತಿ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಅದನ್ನು ಸಹ ನಾವು ನೋಡ್ತಾ ಇದ್ವಿ. ಯಾವಾಗಲೂ ಕೂಡ ನಾವು ನೋಡೇ ಇಲ್ಲ ಈ ಥರ ಪ್ರತಿ ವರ್ಷವೂ ಕೂಡ. ಈ ಸಲ ಊರ ಒಳಗಡೆ ಊರು ನೋಡೋಣ ಅಂತ ಬಂದಿದ್ದಕ್ಕೆ ಇವೆಲ್ಲ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಇದನ್ನು ತಗೊಂಡು ಹೋಗ್ತಾ ಇರುವಾಗ ಇದ್ರ ಹಿಂದ್ಗಡೆನೇ ಜನರು ಕೂಡ ಎಲ್ಲರೂ ಸಹ ತೇರತ್ರ ಹೋಗ್ತಾರೆ. ನನಗೆ ತುಂಬ ಖುಷಿ ಅನಿಸುತ್ತೆ ಫ್ರೆಂಡ್ಸ್ ಈ ಊರಿಗೆ ಬಂದಾಗ. ನಮ್ಮೂರಲ್ಲಿ ನಮಗೆ ಎಷ್ಟು ಶೈ ಫೀಲ್ ಆಗುತ್ತೆ, ಯಾಕಂದರೆ ಅವ್ರು ಗೊತ್ತಿರೋರು ಇರ್ತಾರೆ, ಹಂಗೆ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ, ಏನೋ ಒಂಥರ ಮುಜುಗರ ಫೀಲ್ ಆಗ್ತಾ ಇರುತ್ತೆ. ಬಟ್ ನನಗೆ ಈ ಊರಲ್ಲಿ ಒಂಥರ ಯಾರೂ ನಮಗೆ ಗೊತ್ತಿರೋರು ಇರಲ್ಲ, ಹಂಗಾಗಿ ಹೆಂಗೆ ಬೇಕಿದ್ರೂ ಓಡಾಡ್ಬೋದು ಈ ರೀತಿ ಅನಿಸುತ್ತೆ ಯಾವಾಗ್ಲೂ ಅಷ್ಟೇ. ಇನ್ನು ನೋಡ್ತಾ ಇರ್ಬೋದು, ಎಲ್ಲರೂ ಆಲ್ರೆಡಿ ಸಂಜೆ 6 ಗಂಟೆ 6:30 ಆಗಿತ್ತು. ಎಲ್ಲರೂ ಪ್ರತಿಯೊಬ್ಬರು ಊರವರು ಆ್ಯಂಡ್ ಅವ್ರ ರಿಲೇಷನ್ಸ್ ಎಲ್ಲರೂ ಸಹ ಮನೆಗಳಿಗೆ ಬಂದಿದ್ದರು ತೇರನ್ನ ನೋಡೋದಕ್ಕೆ. ಪ್ರತಿ ಒಂದು ಊರಲ್ಲೂ ಅಷ್ಟೇ ಅಲ್ವಾ, ತೇರಬ್ಬ ಅಂತ ಅಂದರೆ ಕೊಟ್ಟಿರುವಂತಹ ಹೆಣ್ಮಕ್ಳು ಆ್ಯಂಡ್ ಬೀಗರು ಎಲ್ಲರನ್ನೂ ಕರೆದಿರ್ತಾರೆ ಹಬ್ಬಕ್ಕೆ. ಇಲ್ಲೂ ಸಹ ಅಷ್ಟೇ. ಆ್ಯಂಡ್ ಇವೆಲ್ಲ ಏನು ಇಲ್ಲಿ ಮನೆಗಳಿದ್ದಾವೆ, ಇವೆಲ್ಲ ಗೌಡ್ರು ಫ್ಯಾಮಿಲಿ ಮನೆಗಳು ಅಂತ ಹೇಳ್ತಾ ಇದ್ದರು. ಈ ಊರಲ್ಲಿರ್ತಕ್ಕಂಥ ಗೌಡ್ರು ಫ್ಯಾಮಿಲಿ ಮನೆಗಳು ಅಂತ ಹೇಳ್ತಾ ಇದ್ರು ಅಲ್ಲಿ. ಹಾಗಾಗಿ ಓ ನೋಡೋಣ ಹೆಂಗಿದೆ ಮನೆಗಳು ಇಲ್ಲೆಲ್ಲ ಊರಲ್ಲಿ ಅಂತ ಅಂದ್ಕೊಂಡ್ವಿ. ಬಟ್ ಈ ಊರಲ್ಲಿ ನನಗೆ ಇನ್ನೊಂದೇನು ಇಷ್ಟ ಆಗಲಿಲ್ಲ ಅಂದರೆ ಚರಂಡಿ ಫೆಸಿಲಿಟೀಸು ಅವೆಲ್ಲ ಇಲ್ಲ. ಆಮೇಲೆ ಸ್ವಲ್ಪ ಅಷ್ಟೊಂದು ಅಪ್ಡೇಟ್ ಇಲ್ಲ ಈ ಊರು ಅಂತ ಅನಿಸ್ತು. ಆ್ಯಂಡ್ ಬಸ್ ಫೆಸಿಲಿಟಿ ಕೂಡ ಇಲ್ಲ ಫ್ರೆಂಡ್ಸ್. ಬೆಳಗ್ಗೆ ಒಂದಾದರೆ ಮಧ್ಯಾಹ್ನ ಒಂದು, ಸಂಜೆ ಒಂದು ಅಷ್ಟೇ ಅನಿಸುತ್ತೆ. ಮೂರೇ ಮೂರು ಬಸ್ ಇರೋದು. ಸ್ಕೂಲ್ಸ್ ಫೆಸಿಲಿಟಿ ಕೂಡ ಇಲ್ಲ ಈ ಊರಲ್ಲಿ. ಬರೀ LPS 1 to 5 ಅಷ್ಟೇ ಇರೋದು. ಇನ್ನು 6th 7th ಮಕ್ಕಳು ಬೇರೆ ಕಡೆ ಹೋಗಬೇಕಾಗುತ್ತೆ. ಕಾನ್ವೆಂಟ್ಸ್ ಫೆಸಿಲಿಟೀಸ್ಗಳು ಇಲ್ಲ, ಗೌರ್ಮೆಂಟ್ ಶಾಲೆಗಳೇ ಈ ಕಡೆ ಎಲ್ಲ.
ಹಾಗಾಗಿ ತುಂಬ ಜನ ಈ ಊರವರು ದಾವಣಗೆರೆ ಸೆಟಲ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ. ಆ್ಯಂಡ್ ಹಬ್ಬಕ್ಕಷ್ಟೇ ಇಲ್ಲಿಗೆ ಬರ್ತಾರೆ, ಮತ್ತು ನೈಟು ಮತ್ತೆ ಹೋಗಿಬಿಟ್ಟು ಮತ್ತೆ ಬೆಳಗ್ಗೆ ಬರ್ತಾರೆ ಅಂತ ಹೇಳ್ತಾಯಿದ್ರು ಈ ಊರಲ್ಲಿ ತುಂಬ ಜನ. ಕೆಲವರು ಮಾತ್ರ ಇಲ್ಲೇ ಉಳ್ಕೊಂಡಿದ್ದಾರೆ, ಸ್ಟಡೀಸ್ಗೋಸ್ಕರ ಎಲ್ಲ ಶಿಫ್ಟ್ ಆಗಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಸಂಜೆ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಇನ್ನೂ ಸಂಜೆ ಆದಾದಂಗೆ ಇಲ್ಲಿ ತೇರನ್ನ ಒಂದು 3 ರೌಂಡ್ ದೇವ್ರನ್ನೆಲ್ಲ ತಗೊಂಡು ಎಡೆ ಎಲ್ಲ ತಗೊಂಡು ತೇರನ್ನೆಲ್ಲ ಸುತ್ತರ್ದು ಅವರ ಊರ ಪದ್ಧತಿ ಏನೇನಿರುತ್ತೆ ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ದೇವ್ರನ್ನ ಮೇಲ್ಗಡೆ ಇಟ್ಬಿಟ್ಟು ಹರಾಜು ಕೂಗ್ತಾರೆ. ಇಲ್ಲಿ ಬಾವುಟಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಹರಾಜು ಕೂಗ್ತಾರೆ. ತುಂಬಾ ಕಾಸ್ಟ್ಲಿ ರೇಟಿಗೆಲ್ಲ ತಗೊಳ್ತಾರೆ ಬಾವುಟ. ಅದನ್ನೆಲ್ಲ ಹರಾಜು ಕೂಗ್ಬಿಟ್ಟು ತೇರು ಹರಿಯುತ್ತೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ಕತ್ತಲಾಗಿದೆ. ಹಾಗಾಗಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ತೇರಿಗೆ ಹಾಕಿರ್ತಾರೆ. ಕತ್ತಲಲ್ಲೇ ಇಲ್ಲಿ ಹರಿಯೋದು. ನಮ್ಮೂರುಗಳಲ್ಲಾಗಿದ್ರೆ ಎಷ್ಟು ಗಲಾಟೆ ಆಗ್ತಿತ್ತೋ ಏನೋ ರಾತ್ರಿ ಹೊತ್ತು. ಇಲ್ಲಿ ಒಂದು ಸ್ವಲ್ಪನೂ ಜನರು ಏನೂ ಕಿರಿಕಿರಿ ಆಗಲ್ಲ, ಏನೂ ಗಲಾಟೆ ಆಗಲ್ಲ, ಅಷ್ಟು ಸಂಪ್ರದಾಯದಿಂದ ಮಾಡ್ತಾರೆ ಫ್ರೆಂಡ್ಸ್. ತುಂಬ ಖುಷಿಯಾಗುತ್ತೆ ನನಗೆ ಅದೊಂದು ಈ ಊರಲ್ಲಿ. ಇನ್ನು ದೇವ್ರನ್ನ ಇವಾಗ 3 ಸಲ ಮೆರವಣಿಗೆ ಮಾಡಿ ಮೇಲ್ಗಡೆ ತೇರು ಒಳಗಡೆ ಇಟ್ಬಿಟ್ಟು ಪೂಜೆ ಮಾಡಿ ತೇವ್ರನ್ನ ಹರಿಸ್ತಾರೆ. ನೀವು ನೋಡ್ತಾ ಇರ್ಬೋದು ಬಾಳೆಹಣ್ಣೆಲ್ಲ ಎಷ್ಟೊಂದು ಒಂದು ಚಿಕ್ಕ ಮಕ್ಕಳಿಗೆಲ್ಲ ಅದು ಒಂದು ಖುಷಿ ಅನಿಸುತ್ತೆ. ತೇರಿಗೆ ಬಾಳೆಹಣ್ಣೆಲ್ಲ ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತೇಳಿ ಕಳ್ಸೋಕ್ಕೆ ಬೀಳೋ ರೀತಿ ಅಲ್ಲಿ ಇದು ಮಾಡ್ತಾಯಿದ್ರು. ಅದು ಎಷ್ಟು ಜನ ಮಕ್ಕಕ್ಕೆ ಬಿಡ್ತೋ, ನನಗೂ ಒಂದು ಬಿತ್ತು ಆ್ಯಕ್ಚುಲಿ ಕೈಗೆ ಆ ರೀತಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಹಾರಗಳು ಎಲ್ಲ ಹಾಕಿದ್ದಾರೆ. ನಾವು ಕೂಡ ಅಷ್ಟೇ ಒಂದು ಹಾರ ತೊಗೊಂಡೋಗ್ತೀವಿ. ಆ್ಯಂಡ್ ಕಾಯಿ ಅಷ್ಟೇ, ಇನ್ನೇನು ತೇರು ಹೊರಡುತ್ತೆ ಅನ್ನೋ ಟೈಮಲ್ಲಿ ಹೋಗಿ ತೇರು ಗಾಲಿಗೆ ಎಲ್ಲರೂ ಕಾಯಿ ಹೊಡಿತಾರೆ. ನಾವು ಕೂಡ ಮನೆಯಿಂದಲೇ ತೊಗೊಂಡೋಗಿರ್ತೀವಿ ಕಾಯಿ ಹೊಡೆಯೋದಕ್ಕೆ ಅಲ್ಲಿ. ಇದು ನೋಡೋಕ್ಕೆ ಒಂದು ಖುಷಿ, ಒಂಥರ ಪಾಸಿಟಿವ್ ವೈಬ್ಸು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಫ್ರೆಂಡ್ಸ್. ನಮಗೆ ಮನೆಗೆ ಬರೋ ಅಷ್ಟರಲ್ಲಿ ಒಂದು ಲೇಟ್ ಆಗಿಬಿಡುತ್ತೆ, ಒಂದು 10 o'clock ಆಗುತ್ತೆ. ಅಂದ್ರೂ ಸಹ ಈ ತೇರು ಮುಂದಕ್ಕೆ ಉರುಳಿದ ತಕ್ಷಣವೇ ನಾವು ಹೊರಟು ಬಿಡ್ತೀವಿ ಊರಿಗೆ, ಮತ್ತೆ ಲೇಟ್ ಆಗುತ್ತೆ ಅಂತ. ಸೊ ಫ್ರೆಂಡ್ಸ್, ಇವಾಗ ತೇರು ಮುಂದಕ್ಕೆ ಹೋಗುತ್ತೆ. ಟೈಮ್ ಆಯಿತು ಆಲ್ರೆಡಿ, 7, 7:30 ಆಯಿತು. ಈ ತೇರು ಮುಂದಕ್ಕೆ ಹೋಗಬೇಕು ಅಂತಂದರೆ ಅಲ್ಲಿ ಲೈಟಿಂಗ್ಸ್ ಏನು ಕಾಣ್ತಾ ಇದ್ದಾವಲ್ಲ ಅದನ್ನೆಲ್ಲ ತಪ್ಪಿಸಿರ್ತಾರೆ. ನೀವು ನೋಡ್ತಾ ಇರ್ಬೋದು ತಪ್ಪಿಸಿದ್ದಾರೆ. ಈಗ ತೇರನ್ನ ಎಳಿತಾರೆ ಫ್ರೆಂಡ್ಸ್. ಈ ಊರವ್ರು ಯಾರಾದರೂ ನೋಡ್ತಾ ಇದ್ದರೆ ಅಥವಾ ಈ ಒಂದು ಮನೆ ದೇವ್ರು ಯಾರ್ಯಾರ್ದೆಲ್ಲ ಇದೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಓಯ್ ಕೈ ಮುಗಿಂದು.